ನಮಸ್ತೆ ಬಂಧುಗಳೇ, ಪ್ರಸನ್ನ. ಕೆಲವೊಂದು ಸಂತೋಷದ ಸಂಗತಿಗಳನ್ನು ನಿಮ್ಮ ಮುಂದೆ ಹಚ್ಕೊಳ್ಳಿಲ್ಲ ಅಂತಂದರೆ ಏನೋ ಒಂದು ಮನಸ್ಸಿಗೆ ತೃಪ್ತಿ ಇರೋದಿಲ್ಲ. ಇವತ್ತು ಹನುಮದ್ಗರುಡ ಧ್ವಜ ನನ್ನ ಕೈಗೆ ಸೇರುವಂತಿರುವ ದಿನ. ಬಂಧುಗಳೇ, ಈ ಹಿಂದೆ 456 ವರ್ಷಗಳ ಬಳಿಕ ಈ ವರಹ ಧ್ವಜವನ್ನು ಹಾರಿಸಿದ್ದೆ. ಹೋದ ವರ್ಷ ಹಂಪಿಯ ರಾಯಗೋಪುರದ ಎದುರುಗಡೆಗೆ ಶ್ರೀಕೃಷ್ಣ ದೇವರಾಯರ ಜಯಂತಿಯನ್ನು ಆಚರಣೆ ಮಾಡುವ ಮೂಲಕ ವರಹಧ್ವಜ 456 ವರ್ಷಗಳ ಬಳಿಕ ಹಾರಿಸಿದ್ದು ಅಂತ ವರಹಧ್ವಜ. ಆನಂತರ 678 ವರ್ಷಗಳ ಬಳಿಕ ಹೊಯ್ಸಳ ಸಾಮ್ರಾಜ್ಯದ ಧ್ವಜವನ್ನು ತಿರುವಣ್ಣಾಮಲಯದಲ್ಲಿ ಹಾರಿಸಿದ್ದು. ತಿರುವಣ್ಣಾಮಲಯ ಅಂದರೆ ಹೊಯ್ಸಳ ಸಾಮ್ರಾಜ್ಯದ ಕೊನೆಯ ರಾಜಧಾನಿ ತಮಿಳುನಾಡಲ್ಲಿ. ಹೆಮ್ಮೆ ಅನಿಸುತ್ತೆ, 678 ವರ್ಷಗಳ ಬಳಿಕ ನಾನು ಹಾರಿಸಿದ್ದೆ ಅಂತೇಳಿ ಒಂದು ಗರ್ವನೂ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇವತ್ತು the most expected ಧ್ವಜ ಇದು 243 ವರ್ಷಗಳ ಬಳಿಕ ಹಾರಿಸ್ತಾ ಇದ್ದೀನಿ. ಇವತ್ತು ನನ್ನ ಕೈ ಸೇರಿದೆ. ಇನ್ನು ಇವತ್ತು ತಪ್ಪಿನ ನಾಳೆ ಹಾರಿಸ್ತೀನಿ, ಆ ಕೋಟೆ ಮೇಲ್ಗಡೆನೆ ಹಾರಿಸ್ತೀನಿ. ಇನ್ನಷ್ಟು ಧ್ವಜಗಳು ಬರ್ತಾ ಇದ್ದಾವೆ, ಇನ್ನಷ್ಟು ಸಾಮ್ರಾಜ್ಯಗಳ, ಇನ್ನಷ್ಟು ಸಂಸ್ಥಾನಗಳ ಧ್ವಜಗಳು ಬರ್ತಾ ಇದೆ. ಕಾಲ ಕಾಲಘಟ್ಟದಲ್ಲಿ ಅದನ್ನು ಹಾರಿಸ್ತಾ ಹೋಗ್ತೀನಿ. ಆ ಒಂದು ಸೌಭಾಗ್ಯ ನನಗೇ ಸಿಗಬೇಕು ಅನ್ನೋ ಒಂದು ಆಸೆನೂ ಇದೆ. ಬಂಧುಗಳೇ, ಧ್ವಜ ಒಂದು ಬಟ್ಟೆ ಪೀಸ್ ಅಲ್ಲ, ಒಂದು ತುಂಡು ಬಟ್ಟೆ ಅಲ್ಲ, ಇಡೀ ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಧ್ವಜಗಳು ಅವು. ಒಂದೊಂದು ಧ್ವಜವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಅನೇಕ ವಿಷಯಗಳು ಅದರಲ್ಲಿ ಅಡಕವಾಗಿರ್ತವೆ. ಇಡೀ ಸಾಮ್ರಾಜ್ಯವನ್ನು ರೆಪ್ರೆಸೆಂಟ್ ಮಾಡ್ತವೆ ಧ್ವಜಗಳು. ಈ ವಿಚಾರವಾಗಿ ಹೆಚ್ಚಿನಾಗಿ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಅದು ಬೇರೆ ಟಾಪಿಕ್ ಆಗುತ್ತೆ. ಇವತ್ತನ್ನು ಮಾತಾಡುವಂಥ ವಿಚಾರ Rajaveera Madakari Nayakara ಪುಣ್ಯಸ್ಮರಣೆ ಬಗ್ಗೆ. 1779ನೇ ಇಸ್ವಿಯಲ್ಲಿ ಹೈದರ್ ಅಲಿ ಖಾನ್ ಮತ್ತು ಟಿಪ್ಪು ಸುಲ್ತಾನ್ Rajaveera Madakari ನಾಯಕರನ್ನು ಸೆರೆ ಹಿಡಿತಾರೆ. ಆನಂತರ ಅವರನ್ನು, ನಮ್ಮ ದೊರೆಗಳನ್ನು ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅನ್ನದಲ್ಲಿ ವಿಷ ಹಾಕಿಕೊಳ್ತಾರೆ. ಆನಂತರ ಅಲ್ಲಿಂದ 1.5 ಕಿಲೋಮೀಟರ್ ದೂರ ಇರ್ತಕ್ಕಂಥ ಪಶ್ಚಿಮ ವಾಹಿನಿಯಲ್ಲಿ ಅವರ ದೇಹವನ್ನು ದಹನ ಮಾಡೋದ್ರ ಮೂಲಕ ಆ ಅಂತ್ಯ ಸಂಸ್ಕಾರ ನಡೀತದೆ. ಆ ಬಳಿಕ ಅಂದರೆ 1779 ವರ್ಷಗಳ ಬಳಿಕ ಈ ಧ್ವಜ ಇನ್ನೂ ಹಾರಿದ್ದಿಲ್ಲ. ನಾನೇ ಹಾರಿಸಿದ್ದು ಅಂತೇಳಿ ಅಂದ್ಕೋತೀನಿ ಅಷ್ಟೇ, ಆ ಮಧ್ಯೆ ಏನಾದರೂ ಆಗಿರ್ಬೋದು. ಈ ಒಂದು ಚಟುವಟಿಕೆ ಮೂಲಕ ನಮ್ಮ ದೊರೆಗಳಿಗೆ ಏನು ಗೌರವ ಸಲ್ಲಬೇಕಾಗಿತ್ತು, ಆ ಗೌರವವನ್ನು ಸಲ್ಲಿಸುವಂತಹ ಕಾರ್ಯ 2017ನೇ ಇಸ್ವಿಯಿಂದ ಮಾಡ್ಕೊಂಡು ಬರ್ತಿದ್ದೀವಿ. ಅವರಿಗೆ ಪಿಂಡ ಪ್ರದಾನ ಆಗಿರಲಿಲ್ಲ, ಅದನ್ನು 2017ನೇ ಇಸ್ವಿಯಲ್ಲಿ ಮಾಡಿದ್ವಿ. ಆನಂತರ ಪ್ರತಿ ವರ್ಷ ಮೇ 15ನೇ ತಾರೀಕು ಪುಣ್ಯಸ್ಮರಣೆ ಅನ್ನೋ ರೂಪದಲ್ಲಿ ಅದನ್ನು ಕಾರ್ಯವನ್ನು ಮಾಡ್ಕೋತಾ ಬರ್ತಾ ಇದ್ದೀವಿ. ಅದಕ್ಕೆ ಸಾಕಷ್ಟು ಜನ ಬೆನ್ನಿಗೆ ನಿಂತಿದ್ದವರಿದ್ದಾರೆ, ತುಂಬ ಮುಂದೆವ್ರದ್ದು ಲೀಡ್ ತಗೊಂಡವರಿದ್ದಾರೆ, ಅದಕ್ಕೆ ಸಾನ್ನಿಧ್ಯ ವಹಿಸಿದಂಥ ಸ್ವಾಮೀಜಿಗಳಿದ್ದಾರೆ, ಸಾಕಷ್ಟು ಜನ ಅದಕ್ಕೆ ಕೈ ಜೋಡಿಸಿದ್ದಾರೆ. ಈ ಬಾರಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಕಾರಣಕ್ಕೆ ಸಾಕಷ್ಟು ಕಡೆಗೆ ಸಂಪರ್ಕಗಳನ್ನು ಮಾಡಿದೆ. ದಯವಿಟ್ಟು ಅವತ್ತು ಭಾನುವಾರ ಇರುತ್ತೆ, ಬೆಳಗ್ಗೆ ಸುಮಾರು 10, 10:30ಗೆಲ್ಲ ಎಲ್ಲರೂ ಸೇರೋಣ. ಆ ವಿಜಯನ ಚಿತ್ರದುರ್ಗದ ಧ್ವಜವನ್ನು ಹಾರಿಸ್ತಾ ಆ ಚೇತನಕ್ಕೆ, Rajaveera Madakari ನಾಯಕರಿಗೆ ಅಂತಿಮ ನಮನವನ್ನು ಸಲ್ಲಿಸುವುದರ ಜೊತೆಗೆ ಅಲ್ಲಿ ಸ್ಮಾರಕ ನಿರ್ಮಾಣವಾಗಬೇಕು ಅನ್ನೋ ಒಂದು ಸಂಕಲ್ಪವನ್ನು ತೊಡೋಣ. ಜೈ ಉಚ್ಚಂಗಿ, ಜೈ ಮದಕರಿ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ನಮಸ್ತೆ, ನಮಸ್ತೆ.